ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಆಗ್ತದ ಇಲ್ಲಿ? ಫೈನಲಿ ತಾಂಡವ್ ಎಂಟ್ರಿ ಕೊಟ್ಟದ್ದಾಯಿತು. ಮಗಳಿಗೆ ಹುಷಾರಿಲ್ಲ ಅನ್ನೋ ಸತ್ಯ ಕೂಡ ಅರಿವಾಯಿತು. ಇನ್ನೇನೇ ಇದ್ರೂ ಕೂಡ ಮನೆಗೆ ಎಂಟ್ರಿ ಕೊಟ್ಟು ಜಬರ್ದಸ್ತಾಗಿ ದಬಾಯಿಸ್ತಾರೋ ತಾಂಡವ್ಗೆ ಚಳಿ ಬಿಡಿಸೋದೊಂದೇ ಬಾಕಿ. ಹಾಗಾದರೆ ಏನಾಗ್ತದೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ತನ್ನ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ಸತ್ಯನೇ ಗೊತ್ತಿಲ್ಲ. Because phone ಇನ್ನೂ ತಾಂಡವ್ ಹತ್ರ ಇಲ್ಲ. ಆ ಒಂದು ಫೋನ್ ಶ್ರೇಷ್ಠ ಬಳಿ ಸೇರಿಕೊಂಡಿದೆ. ಇಲ್ಲಿ ಶ್ರೇಷ್ಠ ಹಾಗೆ ತಾಂಡವ್ ಎಂಗೇಜ್ಮೆಂಟ್ ಏನೋ ಆಗುತ್ತೆ. ಆದರೆ ಎಂಗೇಜ್ಮೆಂಟಲ್ಲಿ ಒಂದು ಬಿಗ್ ಟ್ವಿಸ್ಟ್, ತಾಂಡವ್ ಮದುವೆ ಆಗಿದಾನೋ ಮಗಳಿದ್ದಾಳೆ ಅನ್ನೋ ವಿಶ್ವ ಮನೆಯವರು ಎಲ್ರಿಗೂ ಗೊತ್ತಾಗ್ಬಿಡತ್ತೆ. ಈ ಕಡೆ ಮನೆಯವರು ಎಲ್ರಿಗೂ ಗೊತ್ತಾಗ್ತಿದ್ದಾಗೆ ಅದ್ರಲ್ಲಿ ಒಂದು ಬಿಗ್ ಟ್ವಿಸ್ಟ್ ಕಾತದ. ಇಲ್ಲಿ ಶ್ರೇಷ್ಠ ಒಂದು ಹೊಸ ಕಥೆನೇ ಎಣೆದು ಬಿಟ್ಟಿದ್ದಾಳೆ. ತಾಂಡವ್ ಮಗಳಿದ್ದಾಳೆ ಅನ್ನೋ ವಿಶ್ವನ ಜಬರ್ದಸ್ತಾಗಿ ರಾಜಾರೋಷವಾಗಿ ಮನೆಯವ್ರು ಎಲ್ಲರೂ ಮುಂದೆ ಧೈರ್ಯವಾಗಿ ಹೇಳೋಕೆ ಮುಂದಾಗ್ಬಿಟ್ಟಿದ್ದಾಳೆ. ಆ ಕಡೆ ಕುಸುಮ, ಭಾಗ್ಯ ಎಲ್ಲರೂ ಕೂಡ ಮಗಳಿಗೆ ಹುಷಾರಾಯಿತು ಅಂತ ನೆಮ್ಮದಿ ಮಾಡ್ಕೋತಾರೋ ಅಥವಾ ತನ್ನ ಮಗ ಮಕ್ಕಳನ್ನು ಕೂಡ ತೊರೆದು ಬಿಟ್ನಲ್ಲ ಅನ್ನೋ ನೋವು ಕುಸುಮಾರನ್ನ ಕಾಡ್ತದೆ. ಹಾಗಾಗಿ ಊಟ ತಿಂಡಿ ಬಿಟ್ಟು ಅದೇ ಯೋಚನೆಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ ಕುಸುಮ ಅವರು. ನಂತರ ಈ ಕಡೆ ಭಾಗ್ಯ ಊಟ ತಂದು ಅತ್ತೆ ದಯವಿಟ್ಟು ಊಟ ಮಾಡಿ ಅಂತ ಕೇಳ್ಕೊತಾ ಇದ್ರೆ ನನಗೆ ಊಟ ಬೇಡ, ಹೊಟ್ಟೆ ಹಸುವಾಗ್ತಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಪ್ಲೀಸ್ ಅತ್ತೆ, ಯಾಕೆ ಈ ರೀತಿ ಸುಳ್ಳು ಹೇಳ್ತಿದ್ರ, ದಯವಿಟ್ಟು ಊಟ ಮಾಡಿ, ಒಂದೆರಡು ತುತ್ತು ಶಾಸ್ತ್ರಕ್ಕೆ ನೀವು ಊಟ ಮಾಡ್ತಾ ಇದ್ರೆ ಬೇರೆ ಯಾರೂ ಊಟ ಮಾಡಲ್ಲ ಅತ್ತೆ ಅಂದಾಗ ಯಾರು ನನಗೋಸ್ಕರ ಊಟ ಬಿಡ್ತಾರೆ ಅಂತದಾಗೆ ಸುನಂದ, ಪೂಜಾ, ಗುಂಡಣ್ಣ ಮೂವರು ಕೂಡ ಇದ್ದಾರೆ. ಈ ಕಡೆ ಮೂವರನ್ನ ನೋಡಿ ಹಾಗಿದ್ರೆ ಸುನಂದ ಅವರೇ ನಾನು ಊಟ ಮಾಡಲ್ಲ ಅಂತ ನೀವು ಊಟ ಮಾಡಲ್ವಾ, ಇದ್ಯಾವ್ದಿದು ನಾಟಕ ಅಂತ ಕೇಳ್ತಿದ್ರೆ, ನೋಡಿ ಬಿಕ್ತಿಯಮ್ಮ, ನಾನು ಯಾರೋ ಹಸ್ಕೊಂಡಿರ್ತಾರೆ ಅಂತ ಹಸ್ಕೊಂಡಿರೋವಳಲ್ಲ, ನಾನು ನಂದನ್ನಷ್ಟೇ ನೋಡ್ಕೋತೀನಿ. ಆದರೆ ಇವತ್ತು ಯಾಕೋ ಗೊತ್ತಿಲ್ಲ, ನಿಮ್ಮನ್ನು ಬಿಟ್ಟು ಊಟ ಮಾಡಬೇಕು ಅಂತ ಅನ್ನಿಸ್ತಿಲ್ಲ, ಹೊಟ್ಟೆ ಒಳಗಡೆ ಊಟ ಸೇರ್ತಿಲ್ಲ, ದಯವಿಟ್ಟು ಈ ನಾಟಕನೆಲ್ಲ ಬಿಟ್ಟು ಊಟ ಮಾಡಿ ಬಿಕ್ತಿಯಮ್ಮ ಅಂತ ಸುನಂದವ್ರು ಕೂಡ ಕೇಳ್ಕೊತಾರೆ. ನಂತರ ಗುಂಡಣ್ಣ ಕೂಡ ಬಂದು ಕೇಳ್ಕೊತಾನೆ. ಇನ್ನೇನು ಮಾಡೋದು, ಎಲ್ಲರೂ ಕೇಳ್ತಿದ್ದಾರೆ ಅಂತ ಹೇಳಿ ಅವ್ರಿಗೋಸ್ಕರನಾದರೂ ತಿಂದು ಬಿಡೋಣ ಅಂತ ಒಂದು ಎರಡು ತುತ್ತು ಭಾಗ್ಯ ಕೈಯಿಂದನೇ ತಿಂತಾರೆ. ನಂತರ ಭಾಗ್ಯಗೂ ಕೂಡ ನೀನೇನು ಊಟ ಮಾಡಿದ್ಯಾ, ನೀನು ಬೆಳಗ್ಗೆಯಿಂದ ಹಸ್ಕೊಂಡೇ ಇದೆಯಾ, ನೀನು ಕೂಡ ಊಟ ಮಾಡಲೇಬೇಕು ಅಂತ ಹೇಳಿ ಕೈ ತುತ್ತು ಅವರು ಕೂಡ ಬಾಯಿಗೆ ತುತ್ತನ್ನು ಹಾಕ್ತಾರೆ. ಈ ಕಡೆ ಗುಂಡಣ್ಣ ಏನು ಕಡಿಮೆನಾ, ನನಗೆ ಬೇಡವಾ ತುತ್ತು, ನೀವು ಮಾತ್ರ ತುತ್ತು ಮಾಡಿಸ್ಕೊಂಡ್ಬಿಟ್ರೆ ಅಂತಿದ್ದಾಗೆ ಅಮ್ಮ ಅಜ್ಜಿ ಇಬ್ಬರೂ ಕೂಡ ಮಗು ಗುಂಡಣ್ಣಂಗೂ ಕೂಡ ತುತ್ತು ಹಾಕ್ತಾರೆ. ನಂತರ ಈ ಕಡೆ ಸುನಂದವರೇ, ಈಗ ನಾವು ಊಟ ಮಾಡಿದ್ವಲ್ವ, ಹೋಗಿ ಊಟ ಮಾಡಿ ಅಂತಿದ್ದಾಗೆ ಇನ್ನೇನು ಬೇಕ್ತಿಯವ್ರು ಊಟ ಮಾಡಿದ್ರು ಅಂತ ಅಂದ್ಕೊಂಡಿದ್ದೆ ಸರಿ ಅಂತ ಹೇಳಿ ಊಟ ಮಾಡೋಕೆ ಹೋಗ್ತಾರೆ. ನಂತರ ಈ ಕಡೆ ಪೂಜಾಗೆ ಅವ್ನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಮೊದಲು ನೀನು ತಿಳ್ಕೊಳ್ಳೇಬೇಕು ಅಂತ ಆರ್ಡರ್ ಮಾಡ್ತಾರೆ. ಸರಿ ಅಮ್ಮ, ಖಂಡಿತ ತಿಳ್ಕೊತೀನಿ ಅಂತ ಪೂಜಾ ಕೂಡ ನಿರ್ಧಾರ ಮಾಡ್ತಾಳೆ.
ನಂತರ ಈ ಕಡೆ ಕಾವ್ಯನ ರಘು ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಏನು ಹೇಳೋಕೆ ಬಂದು, ಶ್ರೇಷ್ಠ ಏನು ತಡೆದ್ಲು, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅವತ್ತು ತರುಣ್ ಒಳ್ಳೆಯವರಲ್ಲ ಅಂತ ಹೇಳಿದರೆ, ಮದುವೆ ಮಾಡಬೇಡಿ ಅಂತ ಹೇಳಿದರೆ ಅವ್ನು ಶ್ರೇಷ್ಠಗೆ ಸರಿಯಾದ ಜೋಡಿ ಅಲ್ಲ, ಮತ್ತೇನು ಕೇಳಬೇಡಿ ಅಂದಿದ್ರೆ ಇವತ್ತು ಕೂಡ ಎಂಗೇಜ್ಮೆಂಟ್ ನಿಲ್ಸೋಕೆ ಬಂದ್ರಿ, ಯಾರೋ ನಿಮ್ಮನ್ನ ಲಾಕ್ ಹಾಕಿದ್ರು, ಏನು ವಿಷಯ ಏನು ಹೇಳಿ ಅಂತಂದರೆ ಕಾವ್ಯ ಮೊದಲಲ್ಲಿ ಹೇಳೋದಿಲ್ಲ, ಆದರೆ ನಂತರ ತರುಣ್ಗೆ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯನ ಹೇಳ್ಬಿಡ್ತಾಳೆ. ಈ ಮಾತನ್ನು ಕೇಳಿದ್ದೆ ರಘುಗೆ ಶಾಕ್ ಆಗುತ್ತೆ, ಶ್ರೇಷ್ಠ ಮಾವಾಗೆ, ಏನು ತರುಣ್ ಮಗಳಿಗೆ ಆಕ್ಸಿಡೆಂಟ್ ಆಗಿದೆಯಾ, ಹಾಗಿದ್ರೆ ತರುಣ್ಗೆ ಮದುವೆ ಆಗಿದೆಯಾ, ಮಗಳಿದಾಳ ಅಂತಿದ್ದಾಗೆ ಆ ಮಾತನ್ನು ಶ್ರೀವರವರು ಅಂದರೆ ಶ್ರೇಷ್ಠ ತಂದೆ ಕೇಳಿಸ್ಕೊಂಡ್ಬಿಡ್ತಾರೆ. ಏನದು ಅವಳು ಮದುವೆ ಆಗ್ತೀನಿ ಅಂತ ಹೊರಟಿರೋನ್ಗೆ ಮಗಳಿದಾಳ, ಏನಿದು, ಮೊದಲು ಅವಳನ್ನೇ ಹೋಗಿ ಡೈರೆಕ್ಟಾಗಿ ಕೇಳ್ತೀನಿ ಅಂತ ತುಂಬ ಸಿಟ್ಟಲ್ಲಿ ಬರ್ತಾರೆ. ಶ್ರೇಷ್ಠ ಮತ್ತು ಶ್ರೇಷ್ಠ ಅಮ್ಮ ಇಬ್ಬರು ಕೂಡ ಅಲ್ಲೇ ಇರ್ತಾರೆ. ಏನೇ ಶ್ರೇಷ್ಠ, ಏನು ಅನ್ಕೊಂಡಿದ್ಯಾ ನೀನು, ಯಾರನ್ನೂ ಹಠ ಮಾಡಿ ಅವನೇ ಮದುವೆ ಆಗಬೇಕು ಅಂತ ಮದುವೆ ಆಗಕ್ಕೆ ಹೊರಟಿದ್ಯಲ್ಲ, ಅವನಿಗೆ ಆಲ್ರೆಡಿ ಮದುವೆ ಆಗಿ ಮಗಳಿದಾಳ ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠಕ್ಕೆ ಶಾಕ್ ಆಗುತ್ತೆ. ಕಾವ್ಯ ಕಡೆ ನೋಡ್ತಾಳೆ, ಏನಿದು ಎಲ್ಲ ವಿಷಯ ಹೇಳ್ಬಿಟ್ಟಿದ್ದಾಳೆ ಅಂತ. ನಂತರ ಈ ಕಡೆ ಏನ್ರಿ ಹೇಳ್ತಿದ್ರ ನೀವು, ಅವನಿಗೆ ಮದುವೆ ಆಗಿ ಮಗಳಿದಾಳ, ಏನು ಹಾಗಿದ್ರೆ ಅವತ್ತು ಕೂಡ ನಾವು ಹೋಟೆಲ್ಗೆ ರೆಸ್ಟೋರೆಂಟ್ಗೆ ಹೋಗಿ ಮಾತಾಡ್ಸೋಕೆ ಹೋದಾಗ ಯಾರ್ದು ಫೀಸನ್ ವಿಷಯ ಬಂದಿತ್ತು, ಏನಿದು ಫೀಸ್ ವಿಷಯ ಅಂತ ಕೇಳಿದಕ್ಕೆ ಮನೆ ಕೆಲಸದವ್ರ ಫೀಸ್ ವಿಷಯ ಅಂತ ಹೇಳಿದರು. ಹಾಗಿದ್ರೆ ಅವತ್ತು ಹೇಳಿ ಸುಳ್ಳು, ಅವನ ಮಗಳು ವಿಷಯನೇ ಅಂತಿದ್ದಾಗೆ ಏನು ಮದುವೆ ಆಗಿ ಮಗಳಿರೋನ್ನ ಮದುವೆ ಆಗೋಕೆ ಹೊರಟಿದ್ಯಾ ನೀನು, ತಲೆ ಕೆಟ್ಟಿದ್ಯಾ ನಿನಗೆ ಅಂತಿದ್ದಾಗೆ ನೋಡಿಯಪ್ಪ ದಯವಿಟ್ಟು ಪೂರ್ತಿ ಮಾತು ಕೇಳಿ, ಹೌದು ನೀವು ಹೇಳಿದ ನಿಜ, ತರುಣ್ಗೆ ಮಗಳಿದ್ದಾಳೆ, ಅವಳ ಹೆಸರು ತನ್ವಿ ಅಂತ, 10ನೇ ಕ್ಲಾಸ್ ಓದ್ತಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ 10ನೇ ಕ್ಲಾಸ್ ಹಾಗಿದ್ರೆ 16 ವರ್ಷ ಅಂದರೆ 17-18 ವರ್ಷ ಆಗಿದೆ ಅವನಿಗೆ ಮದುವೆ ಆಗಿ, ಅಂಥವ್ನ ಮದುವೆ ಆಗೋಕೆ ಹೊರಟಿದ್ಯೇನೆ ನೀನು ಅಂತ ಶ್ರೇಷ್ಠ ಮೇಲೆ ತುಂಬ ಕೋಪ ಮಾಡಿಕೊಂಡು ಅಮ್ಮ ಕೂಡ ದಬಾಯಿಸ್ತಾ ಇದ್ರೆ, ದಯವಿಟ್ಟು ಪೂರ್ತಿಯಾಗಿ ಕೇಳಿ, ಅದಕ್ಕೂ ಮುನ್ನ ಯಾವುದೇ ನಿರ್ಧಾರಕ್ಕೂ ಕೂಡ ಬರಬೇಡಿ, ನಾನು ಮಗಳಿದ್ದಾಳೆ ಅಂತಂದೆ, ಆದರೆ ಮದುವೆ ಆಗಿದ್ದಾಳೆ ಅಂತ ಹೇಳಿಲ್ಲ, ಅವನಿಗೆ ಮದುವೆ ಆಗಿಲ್ಲ ಅಂತ ಹೇಳ್ತಾಳೆ. ಮಗಳು ಹಾಗೆ ಉತ್ಪತ್ತಿ ಆಗ್ಬಿಟ್ಲಾ, ಬೀದಿಯಿಂದ ಎತ್ಕೊಂಡು ಹೋಗಿ ಸಾಕದ್ನ ಅಥವಾ ದತ್ತು ತೊಗೊಂಡು ಬಂದು ಸಾಕದ್ನ ಅನಾಥ ಮಗುನ ಅಂತ ಕೇಳ್ತಿದ್ದಾರೆ ಅಪ್ಪ ಅಮ್ಮ. ಹಾಗೇನಿಲ್ಲ, ಅದು ಅವಂದೇ ಮಗು, ಅಂದರೆ ಅವ್ರ ಅಣ್ಣನ ಮಗು, ಅವ್ರ ಅಣ್ಣ ಅತ್ತಿಗೆಗೆ ಮಗು 2 ವರ್ಷ ಇದ್ದಾಗಲೇ ಆಕ್ಸಿಡೆಂಟಲ್ಲಿ ತೀರೋಗ್ಬಿಟ್ರು. ಆಗಿಂದ ಆ ಮಗುನ ಅವನು ತನ್ನ ಮಗು ಥರ ಸಾಕ್ತಿದ್ದಾನೆ. ಆ ಮಗು ಕೂಡ ಅವನೇ ಅಪ್ಪ ಅಂತ ಅನ್ಕೊಂಡಿದ್ದ, ಯಾಕಂದರೆ 2 ವರ್ಷ ಇದ್ದಾಗ ಸತ್ತಿದ್ದು. ಹಾಗಾಗಿ ಆ ಮಗುಗೆ ಅವ್ರ ಅಪ್ಪ ಅಮ್ಮ ಬೇರೆಯವರು ಅನ್ನೋ ಸತ್ಯನೇ ಗೊತ್ತಿಲ್ಲ. ಈ ವಿಷಯ ನನಗೂ ಗೊತ್ತಾದಾಗ ನನಗೆ ತುಂಬಾ ಶಾಕ್ ಆಯಿತು. ನಾನು ಕೂಡ ಪ್ರೀತಿ ಮಾಡಿ ನನಗೆ ಮೋಸ ಮಾಡ್ತಿದ್ದಾನ, ಆಲ್ರೆಡಿ ಮಗಳಿತ್ಕೊಂಡು ಅಂತ ಪ್ರಶ್ನೆ ಮಾಡಿದೆ. ಆಗ ನನಗೂ ಕೂಡ ಎಲ್ಲ ವಿಷಯ ಗೊತ್ತಾಯಿತು ಅಂತಾರೆ. ಇದನ್ನೆಲ್ಲ ನಂಬೋದು ಕಷ್ಟ ಆಗ್ತದೆ, ಹಾಗಿದ್ರೆ ವಿಚಾರಿಸ್ಕೊಳ್ಳಿ ಅಂತಾಳೆ. ಏನು ವಿಚಾರಿಸ್ಕೊಳ್ಳೋದು, ಆಲ್ರೆಡಿ ವಿಚಾರಿಸೇ ತಲೆ ಕೆಟ್ಟೋಗಿದೆ ಅಂತ ಏನಾದರೂ ಮಾಡ್ಕೊ ಅಂತ ಅಪ್ಪ ಹೋದರೆ, ಅಪ್ಪ ನೀವು ಈ ರೀತಿ ಇರೋದೇ ಒಳ್ಳೇದು, ನಾನು ಮದುವೆ ತನಕ ಹೀಗೆ ಇದ್ಬಿಡಿ ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರೆ, ಈ ಕಡೆ ರಘು ಅವರು ಏನಿದು, ಅವನು ಅಪ್ಪ ಅಮ್ಮನ್ನೇ ಚೆನ್ನಾಗಿ ಮಾತಾಡ್ಸಲ್ಲ, ಅಪ್ಪ ಅಮ್ಮನ ಜೊತೆ ಒಂದಿನ ನಗ್ನತ ಮಾತಾಡ್ಸೋದು ನೋಡಿಲ್ಲ, ಅಂಥವನು ಅವ್ರ ಅಣ್ಣನ ಮಗಳನ್ನ ಮಗಳನ್ ಥರ ನೋಡ್ಕೊಳ್ಳೋದಾ, ಈ ಮಾತನ್ನು ನಂಬಬೇಕಾ ಅಂದಾಗ ನಿನ್ನ ನಂಬೋದ್ರೆಷ್ಟು ಬಿಟ್ರೆಷ್ಟು, ನೀನು ನಂಬು ಅಂತ ಹೇಳ್ದವ್ರು ಯಾರು, ಅಪ್ಪ ನಂಬಿದಾರ್ ತಾನೆ, ಅದು ಸಾಕು, ನೀನು ನಂಬೋದು ನಂಗೆ ಬೇಕಾಗಲ್ಲ ಅಂತ ಹೇಳಿ ಶ್ರೇಷ್ಠ ಹೊರಟೇ ಬಿಡ್ತಾಳೆ. ನಂತರ ಈ ಕಡೆ ಅಮ್ಮ ಮತ್ತು ರಘು ಇಬ್ಬರು ಕೂಡ ಒಂದು ಡಿಸೈಡ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಇವಳ ಮಾತನ್ನು ನಂಬೋಕ್ಕಾಗೋದಿಲ್ಲ, ನನಗೆ ಯಾಕೋ ಇವಳು ಸುಳ್ಳು ಹೇಳ್ತಿದ್ದಾಳೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ನನಗೂ ಹಾಗೆ ಅನ್ನಿಸ್ತದೆ ಅಂತ ರಘು ಕೂಡ ಹೇಳ್ತಾರೆ. ಅದಕ್ಕೆ ಮೊದಲು ಅವನ ಮಗಳ ಬಗ್ಗೆ ವಿಚಾರ ತಿಳ್ಕೋಬೇಕು ಅಂತ ನಿರ್ಧಾರ ಮಾಡ್ತಾರೆ. ನಂತರ ಈ ಕಡೆ ಇವಳು ಆಟ ಕೂಟ್ಲೆಗಳನ್ನು ನೋಡಿ ಫೈನಲಿ ಕಾವ್ಯಗೆ ಬೇಸತ್ತು ಹೋಗಿದೆ. ಹಾಗಾಗಿ ನಾನು ಹೋಗ್ತೀನಮ್ಮ, ನಿನಗೆ ಒಂದು ದೊಡ್ಡ ನಮಸ್ಕಾರ ಅಂತ ಹೇಳಿ ಅಲ್ಲಿಂದ ಹೊರಟೇ ಬಿಡ್ತಾಳೆ. ನಂತರ ಈ ಕಡೆ ತಾಂಡವ್ನ ಮದುವೆ ಆಗೋಕ್ಕೋಸ್ಕರ ನಾನು ಎಂಥ ಸುಳ್ಳು ಹೇಳಿ ಏನು ಮಾಡೋಕ್ಕೂ ಸೈ, ಆದರೆ ತಾಂಡವ್ ನನ್ನವನಾಗಬೇಕು, ನಾನು ಅವನ ಮದುವೆ ಆಗಬೇಕು ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ತಾಂಡವ್ ಮಹೇಶ್ ಸುಂದ್ರಿ ಜೊತೆ ಮನೆಗೆ ಹೋಗ್ದಾನೆ. ಫೋನ್ ಇಲ್ಲ, ಫೋನ್ ಎಲ್ಲಿ ಹೋಯ್ತು ಅಂತ ನೋಡಿದ್ರೆ ಶ್ರೇಷ್ಠ ಹತ್ರ ಫೋನ್ ಇರುತ್ತೆ. ಏನದು ನಿನ್ನ ಹತ್ರ ಫೋನ್ ಅಂದಾಗ ನೀನು ಇಲ್ಲೇ ಬಿಟ್ಟು ಹೋಗಿದ್ದೆ ಅಂದಾಗ ಕೊಡಬೇಕಿತ್ತಲ್ವ, ಫೋನ್ ಮಾಡಿ ನಾನು ಬ್ಯಾಕ್ ಹಾಗೆ ಬರ್ತಾ ಇದ್ದೆ ಅಂದಾಗ ನನಗೂ ಗೊತ್ತಿರಲಿಲ್ಲ ತಾಂಡವ್, ಈಗ ಗೊತ್ತಾಯಿತು ಅಂತದಾಗ ಸರಿ ಆಯಿತು ಅಂತ ಫೋನ್ ಇಡ್ತಾರೆ. ಫೋನಿಂದಾನೇ ಬೆಳಗ್ಗೆ ಅಷ್ಟರಲ್ಲಿ ಒಂದು ದೊಡ್ಡ ಧಮಾಕ ನಡೆಯುತ್ತೆ ಅಂತ ಶ್ರೇಷ್ಠ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಫೈನಲಿ ಇಲ್ಲಿ ತನ್ನ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯ ತಾಂಡವ್ಗೆ ಮುಟ್ಟುತ್ತೆ. ಅದು ಮುಟ್ಟಿದಾಗ ಈ ಕಡೆ ತನ್ನ ಮಗಳನ್ನ ನೋಡಬೇಕು ಅಂತ ಹೇಳಿ ಮನೆ ಕಡೆ ದೌಡಾಯಿಸ್ತಿದ್ದಾನೆ. ಬೆಳಿಗ್ಗೆ ಆಗ್ತಿದ್ದಂತೆ ಆಲ್ರೆಡಿ ತನ್ವಿ ಕೂಡ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾಳೆ. ಈ ಕಡೆ ಮನೆಗೆ ಬಂದಿರೋ ತಾಂಡವ್ನ ನೋಡಿ ಮನೆಯವರೆಲ್ಲರೂ ಸಿಟ್ಟಾಗಿ, ಈಗ ಬಂದಿದ್ಯಾ ಮಗಳು ನೋಡೋಕೆ, ಈಗ ಬಂದ್ರೆಷ್ಟು ಬಿಟ್ಟರೆ ಎಷ್ಟು, ಹೋಗ್ತಾ ಇರು, ನೀನು ಬಾಗ್ಲು ತೆಗಿಯೋದೇ ಇಲ್ಲ ಅಂತಂದ್ರೆ ಯಾಕೆ ತೆಗಿಯೋದಲ್ಲ, ಬಾಗ್ಲು ತೆಗಿಲೇಬೇಕು ಅಂತ ಅಮ್ಮನ್ನೇ ದಬ್ಬಿ ಒಳಗಡೆ ಬರ್ತಿದ್ದಾನೆ. ಹೋ, ಈಗ ಮಗಳು ನೆನಪಾಯ್ತಾ ನಿನಗೆ ಅಂತ ಸುನಂದವ್ರು ಕೇಳ್ತಿದ್ರೆ, ನನ್ನ ಮಗಳನ್ನ ನಾನು ನೋಡೇ ಹೋಗೋದು, ನೋಡದೆ ನನ್ನ ಮಗಳನ್ನ ಹೋಗೋದೇ ಇಲ್ಲ ಅಂತಿದ್ದಾಗ ಯಾರು ಬಿಡ್ತಾರೆ ನಿಮ್ಮನ್ನ ಮಗಳನ್ನ ನೋಡೋಕೆ, ಯಾವುದೇ ಕಾರಣಕ್ಕೂ ನಿಮ್ಮನ್ನ ತನ್ವಿನ ನೋಡೋಕೆ ಬಿಡೋದಿಲ್ಲ ಅಂತ ಭಾಗ್ಯ ಕೂಡ ಜಬರ್ದಸ್ತಾಗಿ ಮಾತಾಡ್ತಿದ್ದಾಳೆ. ಫೈನಲಿ ಮನೆಯವರ ನಡುವೆ ಒಂದು ಜಟಾಪಟಿ ಕಾಳ್ಗಾನೆ ಶುರುವಾಗಿದೆ. ಹಾಗಾದರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.